ಯಶವಂತಪುರ ಕ್ಷೇತ್ರದ ಸರ್ವರಿಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು.
ಕಾಂಗ್ರೆಸ್ ಪಕ್ಷದ ಕೆಂಗೇರಿ ಬ್ಲಾಕಿನ ಅಧ್ಯಕ್ಷರಾಗಿ ನಾಗರಾಜ್ರವರು ನೇಮಕವಾಗಿದ್ದಾರೆ. ಮೈಲಸಂದ್ರದೊಳಗೆ ಸಾಕಷ್ಟು ಖ್ಯಾತಿಯನ್ನು ಹೊಂದಿದ್ದರು. ಸೋಮಶೇಖರ್ ಅವರ ಬಲಗೈ ಬಂಟರಂದೇ ಹೆಸರಾಗಿರ್ತಕ್ಕಂಥವ್ರು ನಮ್ಮ ಜೊತೆಲಿದ್ದಾರೆ. ಅವ್ರು ಏನು ಹೇಳ್ತಾರೆ ಕೇಳೋಣ. ಸರ್, ಕೆಂಗೇರಿ ಬ್ಲಾಕಿನ ಅಧ್ಯಕ್ಷರಾಗಿ ನೇಮಕ ಆಗಿದ್ದೀರಿ, ಏನು ಅನ್ನಿಸ್ತಾ ಇದೆ? ಸಂಘಟನೆ ಮಾಡ್ಬೋದಾ? ಪ್ರಸ್ತುತ ಪರಿಸ್ಥಿತಿ ಹೇಗಿದೆ?
ಸಂಘಟನೆ ಮಾಡಲಿ ಅಂತಲೇ ಕೊಟ್ಟಿದ್ದಾರೆ ನನ್ನ ಸಾಹೇಬರು. ಅದನ್ನ ಸಂಘಟನೆ ಮಾಡ್ತೀನಿ ಅಂತ ಧೈರ್ಯ ನನ್ನಲ್ಲಿದೆ, ಮಾಡ್ತೀನಿ. ಈಗ ಹಳೆ ಅಧ್ಯಕ್ಷರಾದಂಥ ಮೂರ್ತಣ್ಣವ್ರು ಇರ್ಬೋದು, ಅಮೃತೇಗೌಡರು ಇರ್ಬೋದು, ನಮ್ಮ ಆರ್ಯ ಶ್ರೀನಿವಾಸ್ ಅವರು ಇರ್ಬೋದು, ಇನ್ನೂ ಅನೇಕ ಮುಖಂಡರು, ಶಿವಮಾದಯ್ಯವರು, ಇವ್ರದ್ದೆಲ್ಲ ಸಹಕಾರ ತಗೊಂಡು ಸೋಮಶೇಖರ್ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಕ್ಷೇತ್ರದ ನಮ್ಮ ಕೆಂಗೇರಿ ಬ್ಲಾಕ್ನಲ್ಲಿ ಪಕ್ಷನ ಸಂಘಟನೆ ಎಷ್ಟು ಮಟ್ಟಿಗೆ ಜೋರಾಗಿ ಮಾಡ್ಬೋದೋ ಅಷ್ಟು ಮಟ್ಟಿಗೆ ಮಾಡಲು ಪ್ರಯತ್ನ ಪಡ್ತೀನಿ.
ಈ ಹಿಂದೆ ಸೋಮಶೇಖರ್ ಜೊತೆಲಿ ಬಿ ಜೆ ಪಿಯಲ್ಲಿ ಇದ್ರಿ, ಈಗ ಕಾಂಗ್ರೆಸ್ಸಿಗೆ ಬಂದಿದ್ದೀರಿ. ಏನು ಅನ್ನಿಸ್ತಾ ಇದೆ? ವಾತಾವರಣ ಹೇಗಿದೆ ಅಂತ ಅನ್ನಿಸ್ತಾ ಇದೆ ಅಥವಾ ನೀವು ಪಕ್ಕಾ ಸೋಮಶೇಖರ್ ನಿಷ್ಠರ ಹೇಗೆ?
ಪಕ್ಕಾ ಸೋಮಶೇಖರ್ ನಿಷ್ಠುರಾಗಿದ್ದ, ಎಲ್ಲಿ ಅಲ್ಲಿದ್ದರೂ ಒಂದೇ ಇಲ್ಲಿದ್ದರೂ ಒಂದೇ, ಪಕ್ಷಕ್ಕೋಸ್ಕರ ಕೆಲಸ ಮಾಡಬೇಕು, ಪಕ್ಷಕ್ಕೋಸ್ಕರ ಕೆಲಸ ಮಾಡ್ತಾರೆ.
ಕೆಂಗೇರಿ ಒಂದು ರೀತಿಯೊಳಗೆ ಉಪನಗರವೂ ಸೇರಿದಂತೆ ಎಲ್ಲೋ ಒಂದು ಕಡೆ ಸ್ವಲ್ಪ ಬಿ ಜೆ ಪಿಯ ಬೆಲ್ಟ್ ಅನ್ನುವ ಸಂದರ್ಭದೊಳಗೆ ನಾಗರಾಜ್ರವರ ಸಂಘಟನೆ, ಅದರಲ್ಲೂ ಮೈಲಸಂದ್ರ ಸುತ್ತಮುತ್ತ ಇರುವ ಕಡೆಗಳಲ್ಲಿ ಅಪಾರ್ಟ್ಮೆಂಟ್ಸ್ ಜಾಸ್ತಿ ಇದೆ. ಅಪಾರ್ಟ್ಮೆಂಟ್ಸ್ ಎಲ್ಲೋ ಒಂದು ಕಡೆಗೆ ಬಿ ಜೆ ಪಿ ಮೈಂಡ್ ಇದೆ ಅಂತ ಹೇಳಿ ಅದನ್ನು ಹೇಗೆ ಬದಲಾಯಿಸುವ ಪ್ರಯತ್ನ ನಿಮ್ಮದು?
ಅದು ಸುಳ್ಳು, ಬಿ ಜೆ ಪಿ ಮೈಂಡ್ ಅಂತ ಇರೋದೆಲ್ಲ ಸುಳ್ಳು. ಇಲ್ಲಿರೋದು ಸೋಮಣ್ಣವರು, ಸೋಮಶೇಖರ್ ಅವ್ರದ್ದು ನಿಯಮ, ನಮ್ಮ ನಮ್ಮ ಬಲ ಏನಿದೆಯೋ ಅದ್ರ ಮೇಲಿದೆ. ಅದನ್ನು ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಪಕ್ಷ ಚೇಂಜ್ ಆಗಬೇಕು. ಬಿ ಜೆ ಪಿಲಿದ್ದಾಗ ಹೆಚ್ಚಾಗಿ ಬಂದಿತ್ತು ಓಟು, ಚೆನ್ನಾಗಿ ತೊಗೊಂಡಿದ್ರು. ಅದಕ್ಕೆ ಮುಂಚೆ ಕಾಂಗ್ರೆಸ್ಸಲ್ಲಿದ್ದಾಗೂ ತೊಗೊಂಡಿದ್ರು. ಅವ್ರ ನಮ್ಮ ಬಲದ ಮೇಲೆ ಓಟಿದೆ. ಅವ್ರ ಮಾರ್ಗದರ್ಶನದಲ್ಲಿ ಇನ್ನೂ ಶಕ್ತಿಯುತವಾಗಿ ನಾವು ಸಂಘಟನೆ ಮಾಡ್ತೀವಿ.
ಸೋಮಶೇಖರ್ ಬರೀ ವ್ಯಕ್ತಿಯಲ್ಲ, ಒಂದು ಶಕ್ತಿ ಅನ್ನೋದು ನಿಮ್ಮ ಭಾವನೆ.
ಹಂಡ್ರೆಡ್ ಪರ್ಸೆಂಟು ಶಕ್ತಿ ಅಲ್ಲ, ಅದು ವ್ಯಕ್ತಿ ಅಲ್ಲ, ಅವರು ಶಕ್ತಿನೇ. ಅವ್ರು ಎಲ್ಲೇ ಇರಲಿ, ಯಾತವೇ ಇರಲಿ, ಅವ್ರ ಶಕ್ತಿ ಅನ್ನೋದೊಂದು ಸ್ಪೆಷಲ್ ಆಗಿರ್ತದೆ.
ಸೊ ಈಗ ಕೆಂಗೇರಿ ಒಳಗೆ ಸಂಘಟನೆಗೆ ವಿಶೇಷವಾಗಿರ್ತಕ್ಕಂಥ ಸಭೆಗಳನ್ನು ಇನ್ನು ಮುಂದಿನ ದಿವಸಗಳು ಹೇಗೆ ನಡೆಸ್ತೀರಿ?
ಅವ್ರ ಮಾರ್ಗದರ್ಶನದಲ್ಲಿ ಯಾವ ರೀತಿ ನಡೆಸಬೇಕು ಅಂತ ಹೇಳ್ತಾರೋ ಆ ರೀತಿಲಿ ನಡ್ಸ್ಕೊಂಡು ಹೋಗ್ತೀನಿ. ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಅವ್ರ ಮಾರ್ಗದ ವಿಶ್ವಾಸಕ್ಕೆ ತೊಗೊಂಡು ಕಾರ್ಯಕರ್ತರ ಸಹಕಾರದೊಂದಿಗೆ ಮ ಇನ್ನು ಮುಂದೆ ಏನೇನು ಕೆಲಸ ಕಾರ್ಯಗಳಾಗಬೇಕು, ಏನು ಸಂಘಟನೆಗಳಾಗಬೇಕು, ಏನು ಸಭೆಗಳಾಗಬೇಕು, ಅದನ್ನೆಲ್ಲ ಮುಗಿಸ್ಕೊಂಡು ನನಗೆ ಕೆಂಗೇರಿ ಬ್ಲಾಕ್ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದಂಥ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವ್ರ ಸಾಹೇಬ್ರಿಗೂ ಹಾಗೂ ನಮ್ಮ ಜನಪ್ರಿಯ ಶಾಸಕರ ಎಸ್ ಟಿ ಸೋಮಶೇಖರ್ ಸಾಹೇಬ್ರಿಗೂ ಹಾಗೂ ನಮ್ಮ ಕೆಂಗೇರಿ ಬ್ಲಾಕ್ನ ಎಲ್ಲ ಕಾಂಗ್ರೆಸ್ ಮುಖಂಡರಿಗೂ ನನ್ನ ಅಭಿನಂದನೆಗಳು. ಅವರು ನನ್ನ ಮೇಲೆ ಇಟ್ಟಂಥ ವಿಶ್ವಾಸವನ್ನು ಆತ್ಮವಿಶ್ವಾಸದಿಂದ ನಾನು ಅವರಿಗೆ ಎಲ್ಲೂ ಚ್ಯುತಿ ಬರದ ಹಾಗೆ ನಡೆಸ್ಕೊಂಡು ನಡ್ಕೊಂಡು ಸಂಘಟನೆಯನ್ನು ಮಾಡ್ತೀನಿ. ಯಶವಂತಪುರ ಕ್ಷೇತ್ರದ ಸರ್ವರಿಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು.